ಈಗ ನಾನು number of CCTV cameras station wise ಎಷ್ಟಿದೆ ಅಂತ ಒಂದು ತಗೊಳ್ತಾ ಇದ್ದೀವಿ ರೀ.
ಇದೆ ಇದೆ.
ಇದೆ, ನಮ್ಮ ಹತ್ರ ಫಿಗರ್ ಇದೆ, ಅದನ್ನು ನೋಡ್ತಾ ಇದ್ದೀವಿ. ಆಮೇಲೆ ಈಗ ಮನೆ ಮನೆಗೆ ಪೊಲೀಸ್ ಇದರಲ್ಲಿ ನೀವು ಆ ಬ್ರೋಷರಲ್ಲಿ ನೋಡಿರ್ಬೋದು, ಗೌರ್ಮೆಂಟ್ ಇದು ನಮ್ಮ ಸುತ್ತೋಲೆಯಲ್ಲಿ. ನಾನು ದಾವಣಗೆರೆ ಅಡಿಷ್ನಲ್ SP ಇರುವಾಗ ಆಯಾ ಬಡಾವಣೆಗಳಲ್ಲಿ ಸ್ವಲ್ಪ ಚೈನ್ ಸ್ನ್ಯಾಚಿಂಗ್ ಎಲ್ಲ ಇಶ್ಯೂಸ್ ಆಗುವಾಗ ನಾವು ಅಲ್ಲಲ್ಲೇ ಮೀಟಿಂಗ್ ಮಾಡಿ ಅವ್ರ ಕಡೆಯಿಂದನೇ ಸ್ವಲ್ಪ ಸ್ವಲ್ಪ ಕಾಂಟ್ರಿಬ್ಯೂಷನ್ ಮಾಡಿಸಿ, ಇರ್ತಾರಲ್ಲ ಜನಗಳು, ಅವ್ರ ಕಡೆಯಿಂದ ಸ್ವಲ್ಪ ಕಾಂಟ್ರಿಬ್ಯೂಷನ್ ಮಾಡಿಸಿ ಆ ಏರಿಯಾಗ ಒಂದೊಂದು CCTV ಹಾಕಿ ಅವ್ರ ಮನೆಗೆ ಕನೆಕ್ಷನ್ ಕೊಟ್ಟಿದ್ವಿ. ಅದು ತುಂಬ ನಮಗೆ ಪ್ರಿವೆನ್ಷನ್ಗೆ ಭಾಳ ಅನುಕೂಲ ಆಯಿತು. ಇವಾಗಲೂ ಮನೆ ಮನೆಗೆ ಪೊಲೀಸಲ್ಲಿ ಅದನ್ನೇ ಹೇಳ್ತಾರೆ, ಅವ್ರವ್ರ ಏರಿಯಾದ ಒಂದು ಕ್ಲಸ್ಟರ್ 40, 50, 60 ಮನೆಗಳೇನೇನು ಕ್ಲಸ್ಟರ್ ಮಾಡ್ತಾಯಿದ್ದೀವಿ, ಆ ಮನೆಗಳಲ್ಲಿ ಅವರು CCTV ಹೊರಗಡೆ ಏನು ಕಾರ್ನರ್ ಇರ್ತದೆ ಅಥವಾ ಅಲ್ಲೆಲ್ಲ ಕವರ್ ಆಗುವಲ್ಲಿ CCTV ಹಾಕೋಬೇಕು.
ಒಂದು ಸಬ್ಮಿಷನ್ ಮೇಡಮ್. ಮೊದಲು ನಮ್ಮದು 6,000 ಇತ್ತು ಕ್ಯಾಮ್ರಾ ಓವರಾಲ್ ಟ್ಯಾಗಿಂಗ್, ಈಗ 10,000 ರೀಚ್ ಆಗಿದೆ. ಅದು ಇನ್ನೂ ಹೆಚ್ಚು.
ಸ್ಟೇಷನ್ ಟ್ಯಾಗಿಂಗ್ ಆಗಿದೆ.
ಅಂದ್ರೆ ಇನ್ಕ್ಲೂಡಿಂಗ್ ಪ್ರೈವೇಟ್ and government.
ಆಮೇಲೆ ಇನ್ನೊಂದು Minister ನಿನ್ನೆ ಭಾಷಣ ಮಾಡೋ, ಮೋಸ್ಟ್ಲಿ ನೀವು ಯಾರೂ ಬಂದಿರಲಿಲ್ಲ, ಅವರು ಸ್ಪೀಚಲ್ಲಿ ಹೇಳಿದರು, ಈಗ ಎಲ್ಲ MLAಗಳಿಗೆ 50-50
ಈಗ ಪ್ರೈವೇಟು ಮ್ಯಾಪಿಂಗ್ ಮಾಡಿಬಿಟ್ರಿ ಸರ್ ನೀವೆಲ್ಲ?
ಹಾಂ,
ಸೇಫ್ ಸಿಟಿ ಇದರಲ್ಲಿ ಪ್ರೈವೇಟ್ ಅವ್ರದ್ದು ನಾವು ಸ್ಟೇಷನ್ ಮ್ಯಾಪಿಂಗ್ ಮಾಡ್ಕೊಳ್ತೀವಿ, ಮಾಡಬೇಕಂತಲೇ ಇದೆ.
ಮಾಡ್ಬೇಕಂತ ಇದೆ, ಮಾಡ್ಬೇಕಂತ ಇದೆ.
ಆಮೇಲೆ ಎಲ್ಲ MLAಗಳಿಗೆ ಈಗೇನು 50-50 ಕೋಟಿ ಕೊಡ್ತಾ ಇದ್ದಾರೆ ಅನುದಾನ, ಅದರಲ್ಲಿ ಒಂದೊಂದು ಕೋಟಿ ರೂಪಾಯಿ ಸೇಫ್ಟಿ ಸಲುವಾಗಿ CCTV ಸಲುವಾಗಿ ಕೊಡ್ರಿ ಅಂತ ನಿನ್ನೆ ಇವರು ಮಿನಿಸ್ಟ್ರೇ ಹೇಳಿದರು. ಎಲ್ಲ MLAಗಳಿಗೆ ಒಂದು ಸಂದೇಶ ರವಾನೆ ಮಾಡಿದ್ದಾರೆ. ನಮ್ಮ ಕಡೆಯಿಂದ ಒಂದು ರಿಕ್ವೆಸ್ಟು ಕೊಡ್ತೀವಿ, ಅವ್ರ ಕಡೆಯಿಂದನೂ ಒಂದು ಸಹಕಾರ ಆಗಬೇಕು. ಲೋಕಲ್ ಬಾಡೀಸನ್ನು ಸೇಫ್ ಸಿಟಿ ಇದು ಪ್ರಾಜೆಕ್ಟಲ್ಲಿ ಲೋಕಲ್ ಬಾಡೀಸು ಸೇಫ್ಟಿ ಸಲುವಾಗಿಯೇ ಇಷ್ಟು ಇಡಬೇಕು ಅಂತ ಅದೊಂದು ಇದೇ ಇದೆ, ನಿಯಮ ಇದೆ. ಅದನ್ನು ನಾವು ಮುನ್ಸಿಪಾಲ್ಟಿ ಆಗಿರ್ಬೋದು, ಗ್ರಾಮ ಪಂಚಾಯತಿಯವ್ರು ಕನ್ವಿನ್ಸ್ ಮಾಡಿ ಅವ್ರ ಕಡೆಯಿಂದನೂ ಒಂದಿಷ್ಟು CCTV ಮೇಲೆ ಹಾಕಿಸ್ತೀವಿ.
ಮೇಡಮ್, ಈಗ.